ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಶ್ರೇಷ್ಠ ಟೆನ್ಷನ್ ಮಾಡ್ಕೊಂಡು ಅಕಸ್ಮಾತ್ ಏನಾದ್ರೂ ಆ ತನ್ಮಯ್ ಹೋಗಿ ಎಲ್ಲಾ ವಿಷಯನು ಭಾಗ್ಯಗೆ ಹೇಳ್ಬಿಟ್ರೆ ಏನಪ್ಪಾ ಮಾಡೋದು, ಆಮೇಲೆ ತಾಂಡವ್ಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ನಾನಂತೂ ಸರಿಯಾಗಿ ಸಿಗಾಕೊಂತೀನಿ, ಆಮೇಲೆ ತಾಂಡವು ಭಾಗ್ಯದಿಂದ ಎಲ್ಲರಿಂದನೂ ಸರಿಯಾಗಿ ಬೈಸ್ಕೊಂಬೇಕಾಗತ್ತೆ, ಏನ್ ಮಾಡೋದು ತಾಂಡವ್ ಏನಾದ್ರೂ ಇದೇ ವಿಷಯ ಇಟ್ಕೊಂಡು ನನ್ನ ದೂರ ಮಾಡ್ಬಿಟ್ರೆ ಅಂತ ಟೆನ್ಷನ್ ಮಾಡ್ಕೊಂತಿರ್ತಾರೆ ಶ್ರೇಷ್ಠ. ಅದೇ ರೀತಿನೇ ಯಾರು ತನ್ಮಯ್ನ ಬಂದು ಕರ್ಕೊಂಡು ಹೋಗಿದ್ದು ಕಾಪಾಡಿದ್ದು ಅಂತ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಿರ್ತಾರೆ ತಾಂಡವ್. ಆದಿ ಮನೆ ಹತ್ರ ಕೂಗಾಡ್ತಿರ್ತಾರೆ. ಆಗ ಮೀನಾಕ್ಷಿ ಮತ್ತೆ ಕನ್ನಿಕಾ ಹೋಗಿ, ತಾಂಡವ್ ಏನ್ ಮಾಡ್ತಿದ್ದೀಯಾ ಇಲ್ಲಿ, ಇಲ್ಲಿ ಯಾಕೆ ಕೂಗಾಡ್ತಿದ್ಯಾ ಬಂದು, ಅಲ್ಲ ಮನೆ ಅಕ್ಕಪಕ್ಕ ಎಲ್ಲರೂ ಕೂಡ ನೋಡ್ತಿದ್ದಾರೆ, ಈ ತರ ಗಲಾಟೆ ಮಾಡ್ತಿದ್ಯಲ್ಲ ಅಂದಾಗ ನನಗೆ ಗೊತ್ತು ತನ್ಮಯಿ ಎಲ್ಲಿದ್ದಾನೆ ಅಂತ ನಿನಗೆ ಚೆನ್ನಾಗಿ ಗೊತ್ತಿದೆ, ಹೇಳು ಕನ್ನಿಕಾ ಎಲ್ಲಿದ್ದಾನೆ ಅಂತ. ನನ್ನ ಮೇಲೆ ಏನಾದಂತ ನನ್ನ ಮೇಲೆ ಏನು ಅದಂತ ಕೋಪಕ್ಕೆ ಆ ಇಷ್ಟೆಲ್ಲ ಮಾಡಿದ್ದೀರಲ್ಲ ಅಲ್ವಾ ನೀನು, ಮತ್ತೆ ಆ ಆದಿ ಎಲ್ಲರೂ ಸೇರಿಕೊಂಡು ನನಗೆ ಗೊತ್ತಿಲ್ಲ ತನ್ಮಯ್ ಎಲ್ಲಿದ್ದಾನೆ ಅಂತ ಗೊತ್ತಾಗಲೇಬೇಕು ಅಂತ ತಾಂಡವ್ ಕೂಗಾಡ್ಬೇಕಾದ್ರೆ, ಇಷ್ಟೆಲ್ಲ ಮಾಡಿರೋದು ನೀವು, ನಿಮ್ಮ ಮನೆಯವರೇನೆ, ಏನೇ ಆಗ್ಲಿ ತನ್ಮಯ್ ವಿಷಯಕ್ಕೆ ಬಂದ್ರೆ ಅಥವಾ ತನ್ವಿ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ನಿಮಗೂ ಗೊತ್ತಿದೆ, ಆದ್ರೆ ಇರೋ ಸತ್ಯನ ಹೇಳ್ಬೇಕು, ನನಗೆ ಗೊತ್ತಾಗಲೇಬೇಕು ಅಂತ ಏನೇ ಇದ್ರೂ ನಾನು ನೀವು ಕುತ್ಕೊಂಡು ಮಾತನಾಡೋಣ, ಅದನ್ನ ಬಿಟ್ಟು ಈ ತರ ಮಾಡಬಾರದು ಅಂತ ತಾಂಡವ್ ಕೂಗಾಡ್ತಿರ್ತಾರೆ. ನನಗೆ ಮೋಸ ಮಾಡ್ತೀರಾ, ಹಾಗೆ ಈ ತರ ಎಲ್ಲ ಮಾಡಿದ ತಕ್ಷಣ ಪ್ರಾಜೆಕ್ಟ್ ಇಂದ ಹಿಂದೆ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀರಾ, ಸಾಧ್ಯನೇ ಇಲ್ಲ ಅಂತ ತಾಂಡವ್ ಕೂಗಾಡ್ತಿರ್ಬೇಕಾದ್ರೆ ಆಗ ತಾಂಡವ್, ಏನಾಗಿದೆ ನಿನಗೆ, ಅಲ್ಲ ನಾವ್ಯಾಕೆ ಈ ತರ ಮಾಡ್ತೀವಿ, ನಮಗೂ ಕೂಡ ಇದರ ಬಗ್ಗೆ ಗೊತ್ತಿಲ್ಲ, ನಾವು ಕೂಡ ಈಗ ಕಿಶನ್ನ ಕಳಿಸಿದ್ದೀವಿ ಹುಡ್ಕೋದಕ್ಕೆ, ನೀನ್ ಯಾಕೆ ಈ ತರ ಮಾತನಾಡ್ತಿದ್ದೀಯಾ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತನಾಡಬೇಡ ಅಂತ ಕೋಪ ಮಾಡ್ಕೊಂಡು, ಅಷ್ಟಕ್ಕೂ ನಾವು ಇದೆಲ್ಲ ಮಾಡೋದಕ್ಕಿಂತ ಮುಂಚೆ ನಿನ್ನ ಹೆಂಡತಿ ಶ್ರೇಷ್ಠನ ಇದನ್ನೆಲ್ಲ ಮಾಡಿರಬಹುದು, ಯಾರು ಗೊತ್ತು, ಮೊದಲೇ ಆ ಭಾಗ್ಯ ಮತ್ತೆ ತನ್ವಿ ತನ್ಮಯ್ನ ಯಾರನ್ನೂ ನೋಡಿದ್ರು ಕೂಡ ನಿನ್ನ ಹೆಂಡತಿ ಶ್ರೇಷ್ಠಗೆ ಆಗೋದಿಲ್ಲ, ಹೋಗಿ ಶ್ರೇಷ್ಠನೇ ಕೇಳು, ಅವಳು ಕೂಡ ಫೋನ್ ತೆಗಿತಾ ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ, ಅದಕ್ಕೋಸ್ಕರ ಅವಳೇ ಮಾಡಿರಬಹುದಲ್ವಾ ಇದನ್ನೆಲ್ಲ ಅಂತ ಹೇಳಿದ ತಕ್ಷಣನೇ ಕನ್ನಿಕಾ ಆಗ ತಾಂಡವ್ಗೆ ಅನುಮಾನ ಶುರುವಾಗುತ್ತೆ. ಹೌದಲ್ವಾ, ಶ್ರೇಷ್ಠ ಬೆಳಗ್ಗೆಯಿಂದನೂ ನನ್ನ ಜೊತೆ ಮಾತನಾಡೇ ಇಲ್ಲ, ಶ್ರೇಷ್ಠನ ನೋಡೂ ಇಲ್ಲ, ಎಲ್ಲಿ ಹೋಗಿದ್ದು, ಎಲ್ಲಿ ಹೋಗಿರಬಹುದು, ಇವರು ಹೇಳೋ ಪ್ರಕಾರ ಇವರು ಯಾರು ಇದನ್ನೆಲ್ಲ ಮಾಡಿಲ್ಲ ಅಂದ ಮೇಲೆ ಶ್ರೇಷ್ಠ ಏನಾದ್ರೂ ಮಾಡಿರಬಹುದಾ ಅಂತ ಯೋಚನೆ ಮಾಡ್ತಾ ಆಗ ಶ್ರೇಷ್ಠಗೆ ಫೋನ್ ಮಾಡ್ತಿರ್ತಾರೆ. ಎಲ್ಲಿರಬಹುದು ಶ್ರೇಷ್ಠ ಅಂತ ಅನುಮಾನ ಶುರುವಾಗುತ್ತೆ ಆ ತಾಂಡವ್ಗೆ. ಭಾಗ್ಯ ತುಂಬಾನೇ ಬೇಜಾರ್ ಮಾಡ್ಕೊಂಡು, ನನ್ನಂತ ತಾಯಿ ಎಲ್ಲೂ ಇರೋಕೆ ಸಾಧ್ಯನೇ ಇಲ್ಲ, ನಾನು ತನ್ಮಯ್ನ ಹುಡುಕೋಕೆ ಆಗ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ನಾನು ಏನ್ ಮಾಡ್ಲಿ ಈಗ ಅಂತ ಆ ಭಾಗ್ಯ ಕಣ್ಣೀರು ಹಾಕ್ತಾ ಇರ್ತಾರೆ. ಅಷ್ಟರಲ್ಲಿ ಇಲ್ಲಿ ತನ್ಮಯಿ ಬಂದು ನಾನು ಬಂದಿದ್ದೀನಿ ಅಂತ ಹೇಳಿ ತಬ್ಬಿಕೊಂಡು ತಕ್ಷಣ ತುಂಬಾನೇ ಖುಷಿಯಾಗುತ್ತೆ. ತನ್ಮಯ್, ಎಲ್ಲಿ ಹೋಗಿದ್ದೆ ನೀನು, ನಿನ್ನ ಎಲ್ಲೆಲ್ಲೆಲ್ಲ ಹುಡುಕಿ ಇದ್ದೆ ಗೊತ್ತಾ, ನಾನು ಎಲ್ಲಿ ಹುಡುಕಿ ಹೋಗಿದ್ದೆ ಅಂತ ಹೇಳಿದಾಗ ಆಗ ಎಲ್ಲ ವಿಷಯನೂ ಹರೀಶ್ ಚಂದ್ರ ಅವರು ಹೇಳ್ತಾರೆ. ಆಗ ಯಾರದು, ಯಾರ್ ಕರ್ಕೊಂಡು ಹೋಗಿದ್ದು ಅಂತ ಭಾಗ್ಯ ಕೇಳಿದಾಗ ಅವರು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ತನ್ಮಯ್ಗೆ ಗೊತ್ತಿದ್ದಾರೆ ಅನ್ಸುತ್ತೆ. ಯಾರು ಅಂತ ಗೊತ್ತಾ ತನ್ಮಯ್ ಅಂದಾಗ ಅದು ಅಮ್ಮ, ಅದು ಬೇರೆ ಯಾರು ಅಲ್ಲ, ಶ್ರೇಷ್ಠ ಆಂಟಿನೇ ಅಂತ ಹೇಳಿದಾಗ ಆಗ ಭಾಗ್ಯಂಗೆ ತುಂಬಾನೇ ಕೋಪ ಬರುತ್ತೆ. ಏನು ಏನ್ ಹೇಳ್ತಿದ್ದೀಯಾ, ಶ್ರೇಷ್ಠ ಕರ್ಕೊಂಡ್ ಹೋಗಿದ್ದ ಅಂದಾಗ ಹೌದಮ್ಮ, ಮುಂಚೆ ಬೇರೆ ಯಾರೋ ಕರ್ಕೊಂಡ್ ಹೋಗಿದ್ದು, ಆದ್ರೆ ಅಲ್ಲಿಂದ ನಿನಗೆ ಫೋನ್ ಮಾಡಿದ ಮೇಲೆ ಮತ್ತೆ ಬಂದು ಶ್ರೇಷ್ಠ ಆಂಟಿ ನನ್ನ ಕರ್ಕೊಂಡ್ ಹೋಗಿದ್ದು, ಇವರು ಏನಾದ್ರೂ ಬಂದಿರ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಇಲ್ಲಿಗೆ ಬರಕ್ಕೆ ಆಗ್ತಿರ್ಲಿಲ್ಲ ಅಂತ ತನ್ಮಯ್ ಹೇಳಿದಾಗ ಶ್ರೇಷ್ಠ ತಪ್ಪು ಮಾಡ್ಬಿಟ್ಟೆ ನೀನು, ನನ್ನ ಮೇಲೆ ಇರುವಂತಹ ಕೋಪಕ್ಕೆ ನೀನು ಈ ತರ ತನ್ಮಯ್ನ ಮುಂದೆ ಇಟ್ಕೊಂಡು ಆಟ ಆಡಿದ್ದು ದೊಡ್ಡ ತಪ್ಪು, ಯಾವುದೇ ಕಾರಣಕ್ಕೂ ನಾನು ಕ್ಷಮಿಸೋದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ತನ್ಮಯ್ ಮೊದಲು ಮನೆಗೆ ಹೋಗೋಣ ಬಾ, ಮನೆಯವರೆಲ್ಲ ಟೆನ್ಷನ್ ಆಗಿದ್ದಾರೆ ಅಂತ ಹೇಳಿ ಹರೀಶ್ ಚಂದ್ರ ಅವರೇ ನಿಜವಾಗ್ಲೂ ತುಂಬಾನೇ thanks, ನಿಮ್ಮಿಂದ ತುಂಬಾನೇ ಸಹಾಯ ಆಯ್ತು, ನೀವೇ ಬಂದು ದೇವರ ತರ ಕಾಪಾಡಿದ್ದೀರಾ ನಿಮ್ಮ ನಮ್ಮನ್ನ ಅಂತ ಭಾಗ್ಯ ಹೇಳಿದಾಗ ಪರವಾಗಿಲ್ಲ ಭಾಗ್ಯಕ್ಕ, ಇದು ನಮ್ಮ ಕರ್ತವ್ಯ, ಹಾಗೇನೆ ಏನೋ ಒಂದು ಸಹಾಯ ಆಗಿದೆ ನನ್ನಿಂದ ನಿಮಗೆ ಅಷ್ಟೇ ಸಾಕು, ನೀವು ಎಷ್ಟು ಒಳ್ಳೆಯವರು ಅಂತ ನನಗೆ ಗೊತ್ತಿದೆ ಅಂತ ಇಲ್ಲಿ ಹರೀಶ್ ಚಂದ್ರ ಅವರು ಹೇಳ್ತಾರೆ. ಸರಿ ಆಯ್ತು, ಹಾಗಾದ್ರೆ ನಾವಿನ್ನು ಬರ್ತೀವಿ ಅಂತ ಭಾಗ್ಯ ತನ್ಮಯ್ ಮತ್ತೆ ಕಿಶನ್ ಜೊತೆ ಹೋಗ್ತಾರೆ. ಹಾಗೇನೆ ಮನೆಗೆ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿ ಆಗ್ತಾರೆ ತನ್ಮಯ್ ಬಂದಿದ ತಕ್ಷಣನೇ. ಆಗ ಶ್ರೇಷ್ಠ ಟೆನ್ಷನ್ ಅಲ್ಲಿ ಏನ್ ಮಾಡೋದು ಈಗ, ಅಲ್ಲ ತಾಂಡವ್ಗೆ ಏನಾದ್ರೂ ವಿಷಯ ಗೊತ್ತಾದ್ರೆ ಆ ಏನ್ ವಿಷಯ ಗೊತ್ತಾದ್ರೆ ಏನ್ ಮಾಡ್ಲಿ ನಾನು ಅಂತ ಶ್ರೇಷ್ಠ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆ ತಾಂಡವ್ ಫೋನ್ ಮಾಡಿ ಶ್ರೇಷ್ಠ ಎಲ್ಲಿದ್ದೀಯಾ ಅಂತ ಹೇಳಿದಾಗ ನಾನೆಲ್ಲಿದ್ದೀನಿ ತಾಂಡವ್, ಮನೇಲೇ ಇದ್ದೀನಿ. ಅಲ್ಲ ನೀನ್ ಎಲ್ಲಿದ್ದೀಯಾ, ಎಲ್ಲೂ ಕಾಣಿಸ್ತಿಲ್ವಲ್ಲ ಮನೆಯಲ್ಲಿ, ನಾನು ಮನೆಗೆ ಬಂದು ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ನಾನ್ ನೀನು ವಾಪಸ್ ಮನೆಗೆ ಬರ್ತೀಯಾ ಅಂತ ಹೊರಗಡೆ ಹೋಗಿದ್ದೀಯಾ, ಎಲ್ಲಿ ಹೋಗಿದ್ದೀಯಾ ಅಂತ ಶ್ರೇಷ್ಠ ಹೇಳಿದಾಗ ನಾನ್ ಈಗಲೇ ಮನೆ ಹತ್ರ ಬರ್ತಾ ಇದ್ದೀನಿ, ಇರು ನಿನ್ ಹತ್ರ ಕೆಲವೊಂದು ಪ್ರಶ್ನೆಗಳು ಕೇಳಬೇಕು ಅಂತ ತಾಂಡವ್ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಮತ್ತೆ ಕುಸುಮ ಎಲ್ಲರೂ ಕೂಡ ಶ್ರೇಷ್ಠನ ಮೇಲೆ ಕೋಪ ಮಾಡಿಕೊಂಡು ಮನೆ ಹತ್ರ ಬಂದಿರ್ತಾರೆ. ಆಗ ತಾಂಡವ್ ಕೂಡ ಬಂದಾಗ ನೀವು ನೀವ್ ಯಾಕೆ ಇಲ್ಲಿ ಬಂದಿದ್ದೀರಾ, ತನ್ಮಯ್ ಎಲ್ಲಿ ಅಂತ ಕೂಗಾಡಿದಾಗ ಆಗ ತನ್ಮಯ್ ಕೂಡ ಜೊತೆಲಿ ಬಂದಿರ್ತಾರೆ. ತನ್ಮಯ್ ನೀನ್ ಆರಾಮವಾಗಿದ್ದೀಯಾ ಅಲ್ವಾ, ಅಲ್ಲ ನಿನ್ನ ಎಲ್ಲಾ ಕಡೆ ಹುಡುಕ್ತಾ ಇದ್ವಿ, ನೀನು ನೋಡಿದ್ರೆ ಆರಾಮವಾಗಿದ್ದೀಯಾ, ಈಗ ಎಲ್ಲಿ ಹೋಗಿದ್ದೆ ಆ ತನ್ಮಯ್ ಅಂತ ಈ ಭಾಗ್ಯನ ಈ ಭಾಗ್ಯನೇ ಎಲ್ಲೋ ಕರ್ಕೊಂಡ್ ಹೋಗಿರಬೇಕು ಅಲ್ವಾ ಅಂತ ಕೂಗಾಡ್ತಾರೆ. ಆಗ ಇಲ್ಲ, ಕರ್ಕೊಂಡ್ ಹೋಗಿದ್ದು ಭಾಗ್ಯ ಅಮ್ಮ ಅಲ್ಲ, ಈ ಶ್ರೇಷ್ಠ ಆಂಟಿ ಅಂತ ಕೋಪ ಮಾಡ್ಕೊಂಡು ಶ್ರೇಷ್ಠ ಆಂಟಿಯಿಂದನೇ ಇಷ್ಟೆಲ್ಲ ಆಗಿದ್ದು, ಇವರು ಈ ತರ ಅಂತ ಗೊತ್ತಿರ್ಲಿಲ್ಲ, ಅದಕ್ಕೆ ಸರಿಯಾಗಿ ಪಾಠ ಕಲಿಸಾಕೆ ಅಂತಾನೆ ಅಜ್ಜಿ ಮತ್ತೆ ಅಮ್ಮ ಬಂದಿರೋದು ಅಂತ ತನ್ಮಯ್ ಹೇಳಿದಾಗ ಏನ್ ಹೇಳ್ತಿದ್ದೀಯಾ, ಶ್ರೇಷ್ಠನ ಇಷ್ಟೆಲ್ಲ ಮಾಡಿದ್ದು, ಹಾಗಾದ್ರೆ ಕರ್ಕೊಂಡ್ ಹೋಗಿದ್ದು ನಿನ್ನ ಶ್ರೇಷ್ಠನ ಅಂತ ತಾಂಡವ್ ಹೇಳಿದಾಗ ಹೌದು ಪಪ್ಪ, ನಿಜಾನೇ ಹೇಳ್ತಾ ಇದ್ದೀನಿ, ನನ್ನ ಕರ್ಕೊಂಡ್ ಹೋಗಿದ್ದು ಶ್ರೇಷ್ಠ ಆಂಟಿನೇ ಅಂತ ತನ್ಮಯ್ ಹೇಳ್ತಾರೆ. ಆಗ ಇಷ್ಟು ದಿನ ಹೋಗ್ಲಿ ಅಂತ ನಾನು ಕೂಡ ಸುಮ್ನೆ ಇದ್ದೆ, ಏನು ಮಾತನಾಡದೆ. ಆದ್ರೆ ಈಗ ಇವರು ಜಾಸ್ತಿನೇ ಆಟ ಆಡ್ತಿದ್ದಾರೆ. ಅದರಲ್ಲೂ ನನ್ನ ವಿಷಯದಲ್ಲಿ ಏನೇ ಮಾಡಿದ್ದಿದ್ರು ನಾನು ಸುಮ್ನೆ ಇರ್ತಿದ್ದೆ. ಆದ್ರೆ ನನ್ನ ತ ನನ್ನ ತನ್ವಿ ಮತ್ತು ತನ್ಮಯ್ ವಿಷಯದಲ್ಲಿ ಏನೇ ಆಟ ಆಡಿದ್ರು ನಾನಂತೂ ಸುಮ್ನೆ ಇರೋದಿಲ್ಲ. ಅದ್ ಯಾರೇ ಆಗಿದ್ರು ಅಷ್ಟೇನೆ. ಅವತ್ತು ನೋಡಿದ್ರೆ ಅವತ್ತು ಟ್ರಿಪ್ಗೆ ಹೋಗಿದ್ದಾಗ ತನ್ವಿಗೆ ಆ ತರ ಆಯ್ತು, ಆದ್ರೆ ಸಾಕ್ಷಿ ಸಿಕ್ಕಿರಲಿಲ್ಲ. ಇದೆಲ್ಲ ಮಾಡಿರೋದು ಶ್ರೇಷ್ಠ ಅಂತ ಗೊತ್ತಿತ್ತು. ಆದ್ರೆ ಇವತ್ತು ಸಾಕ್ಷಿ ಸಿಕ್ಕಿದೆ, ಈಗ ಸರಿಯಾಗಿ ಸಿಗಾಕೊಂಡಿದ್ದಾಳೆ. ಇಷ್ಟೆಲ್ಲ ಮಾಡಿರೋದು ಬೇರೆ ಯಾರು ಅಲ್ಲ, ಈ ಶ್ರೇಷ್ಠನೇ ಅಂತ ತನ್ಮಯ್ ಹೇಳಿದ್ದಾನೆ. ಇವತ್ತು ಸರಿಯಾಗಿ ಶಿಕ್ಷೆ ಆಗ್ಲೇ ಆಗುತ್ತೆ, ಆಗಲೇಬೇಕು ಅಂತ ಕೋಪ ಮಾಡ್ಕೊಂಡು ಕೂಗಾಡ್ತಿರ್ತಾರೆ. ಭಾಗ್ಯ ಶ್ರೇಷ್ಠ ಹೊರಗಡೆ ಬಾ ಅಂತ ಹೇಳಿದಾಗ ಆಗ ಭಾಗ್ಯ ಕರೆದಿದ್ದ ತಕ್ಷಣನೇ ಭಾಗ್ಯಂಗೆಲ್ಲ ಸತ್ಯ ಗೊತ್ತಾಗಿದೆ. ಹೋಗಿ ಆದಿಗೆ ಬಂದು ಕೂಗಾಡ್ತಿದ್ದಾರೆ, ಏನಪ್ಪಾ ಮಾಡ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಆಗ ಶ್ರೇಷ್ಠ ಹೊರಗಡೆ ಬರ್ತಾರೆ. ಆಗ ತಾಂಡವ್ ಕೂಡ ನಿಂತಿರೋದನ್ನ ನೋಡಿ ಕೊನೆಗೂ ಸಿಗಾಕೊಂಡೆ, ತಾಂಡವ್ಗೂ ಕೂಡ ಎಲ್ಲ ಸತ್ಯ ಗೊತ್ತಾಗೋಯ್ತಾ, ಅಲ್ಲ ತನ್ಮಯಿ ವಿಷಯದಲ್ಲಿ ಈ ತರ ಮಾಡಿರೋದು ನಾನೇ ಅಂತ ಗೊತ್ತಾದ ಮೇಲೆ ತಾಂಡವಂತೂ ಸುಮ್ನೆ ಇರೋಕೆ ಸಾಧ್ಯನೇ ಇಲ್ಲ. ಏನಪ್ಪಾ ಮಾಡೋದು ಈಗ, ಇದನ್ನೆಲ್ಲ ನಿಲ್ಸಕ್ಕೂ ಆಗೋದಿಲ್ಲ, ಸಮಾಧಾನ ಮಾಡಕ್ಕೂ ಆಗೋದಿಲ್ಲ, ತಾಂಡವ್ ಸಮಾಧಾನನೂ ಕೂಡ ಆಗೋದಿಲ್ಲ ಅಂತ ಶ್ರೇಷ್ಠ ಯೋಚನೆ ಮಾಡ್ತಾ, ಯಾಕೆ ಈ ತರ ಕೂಗಾಡ್ತಿದ್ಯಾ ಭಾಗ್ಯ, ಅಲ್ಲ ಏನಾಯ್ತು, ಯಾಕೆ ಗಲಾಟೆ ಮಾಡ್ತಿದ್ಯಾ ಇಷ್ಟೊತ್ನಲ್ಲಿ ಅಂತ ಶ್ರೇಷ್ಠ ಹೇಳಿದಾಗ, ಏನು ಗೊತ್ತಿಲ್ಲೋರ ತರ ನಾಟಕ ಮಾಡ್ಬೇಡ ಶ್ರೇಷ್ಠ, ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಇಷ್ಟ ಬಂದಾಗ ಏನೇ ಮಾಡಿದ್ರು ಕೂಡ ನಾನು ನೋಡ್ಕೊಂಡು ಸುಮ್ನೆ ಇರ್ತೀನಿ ಅಂತ ಅನ್ಕೊಂಡಿದ್ದೀಯಾ? ಅಷ್ಟಕ್ಕೂ ತನ್ಮಯ್ ವಿಷಯದಲ್ಲಿ ಇಷ್ಟೆಲ್ಲ ನಾಟಕ ಮಾಡೋದಕ್ಕೆ ಹೇಗೆ ಸಾಧ್ಯ, ಅದು ಹೇಗೆ ಮಾಡ್ದೆ ಇದನ್ನೆಲ್ಲ ಅಂತ ಕೋಪ ಮಾಡ್ಕೊಂಡು ಕೂಗಾಡಿದಾಗ ಆಗ ಭಾಗ್ಯ ಹೇಳಿದ ತಕ್ಷಣ ಭಾಗ್ಯ, ಏನ್ ಮಾತನಾಡ್ತಿದ್ದೀಯಾ, ನಾನು ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ದೀನಿ, ನಾನೇನ್ ಮಾಡಿದೆ, ಅಲ್ಲ ತನ್ಮಯ್ ವಿಷಯದಲ್ಲಿ ನನಗೇನು ಸಂಬಂಧ ಇದೆ, ನಾನು ಏನ್ ಮಾಡ್ದೆ ಅಂತ ಈ ತರ ಹೇಳ್ತಿದ್ದೀಯಾ ಅಂತ ಶ್ರೇಷ್ಠ ಹೇಳಿದಾಗ, ನಾಟಕ ಆಡ್ಬೇಡ ಶ್ರೇಷ್ಠ, ಸಾಕ್ಷಿ ಸಮೇತ ನೀನೇ ಇಷ್ಟೆಲ್ಲ ಮಾಡಿರೋದು ಅಂತ ಗೊತ್ತಾಗಿದೆ, ಈಗ ನಾಟಕ ಆಡಿದ ತಕ್ಷಣ ನಿನ್ನ ನಂಬೋದಿಲ್ಲ ಅಂತ ಕೂಗಾಡ್ತಾರೆ ಕುಸುಮ ಮತ್ತೆ ಭಾಗ್ಯ ಇಬ್ಬರೂನು. ಹಾಗೆ ಪ್ರತಿ ಸಲ ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ನನ್ನ ಮನೆಯವರ ವಿಷಯಕ್ಕೆ ಬರಬೇಡ ಅಂತ, ಆದರೆ ಪದೇ ಪದೇ ಅದೇ ತಪ್ಪನ್ನ ಮಾಡ್ತಿದ್ದೀಯಾ. ಆದರೆ ಈ ಭಾಗ್ಯ ಏನು ಅಂತ ನಿನಗೆ ಇನ್ನೂ ಗೊತ್ತಿಲ್ಲ, ಮನೆಯವರ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ ಅಂತ ಕೋಪ ಮಾಡ್ಕೊಂಡು ಶ್ರೇಷ್ಠನ ಕೆನ್ನೆಗೆ ಹೊಡಿತಾರೆ. ಆಗ ತಾಂಡವ್ ಕೂಡ ಬಂದು, ಏನ್ ಮಾಡ್ದೆ ಶ್ರೇಷ್ಠ, ಯಾಕೆ ಈ ತರ ಮಾಡ್ದೆ, ನಿನಗೆ ಗೊತ್ತಲ್ವಾ ತನ್ವಿ ಮತ್ತೆ ತನ್ಮಯ್ ಅಂದ್ರೆ ನನಗೆ ಎಷ್ಟು ಇಷ್ಟ ಅಂತ, ಆದ್ರೆ ಅವರ ವಿಷಯದಲ್ಲಿ ನೀನು ಈ ತರ ಆಟ ಆಡಕ್ಕೆ ಹೇಗೆ ಸಾಧ್ಯ, ನೀನು ನನ್ನ ಹೆಂಡತಿಯಾಗಿ ಹೇಗೆ ಇರಬೇಕಾಗಿತ್ತು, ಆದರೆ ನೀನು ನೀನೇ ಈ ತರ ಈ ತಪ್ಪು ಮಾಡಿದ್ಯಲ್ಲ, ನೀನು ಕೂಡ ಅವರಿಗೆ ತಾಯಿನೇ ಅಲ್ವಾ ಅಂತ ತಾಂಡವ್ ಹೇಳಿದಾಗ, ತಾಂಡವ್ ನಾನ್ ಹೇಗೆ ತಾಯಿ ಆಗ್ತೇನೆ, ಸುಮ್ನೆ ಏನೇನೋ ಬಾಯಿಗೆ ಬಂದಾಗೆಲ್ಲ ಮಾತನಾಡಬೇಡ, ಅಷ್ಟಕ್ಕೂ ನೀನು ಅಷ್ಟೊಂದೆಲ್ಲ ಅವರ ಮೇಲೆ ಪ್ರೀತಿ ಇಟ್ಕೊಂಡಿರಬಹುದು, ಹಾಗೆ ಭಾಗ್ಯ ತಾಯಿ ಇರಬಹುದು, ಆದ್ರೆ ನಾನಲ್ಲ ಅಂತ ಕೂಗಾಡ್ತಾರೆ. ನೀವೆಲ್ಲ ಹೇಳಿದ ತಕ್ಷಣ ನಾನು ಯಾಕೆ ಸುಮ್ಮನೆ ಇರಬೇಕು, ನನ್ ಇಷ್ಟ ಬಂದಾಗೆ ನಾನು ಮಾಡೋದು, ಅಷ್ಟಕ್ಕೂ ಹೆಂಡತಿಗಿಂತ ನಿನಗೆ ಇವರ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ ತಾಂಡವ್ ಅಂತ ಶ್ರೇಷ್ಠ ಕೂಗಾಡಿದಾಗ ಶ್ರೇಷ್ಠ ಇನ್ನೊಂದ್ಸಲಿ ತನ್ವಿ ಮತ್ತೆ ತನ್ಮಯ್ ಬಗ್ಗೆ ಮಾತನಾಡ್ಬೇಡ, ಅವರ ಬಗ್ಗೆ ಮಾತನಾಡಿದ್ರೆ ನನ್ಗೆ ಇಷ್ಟ ಆಗಲ್ಲ ಅಂತ ನಿನಗೂ ಕೂಡ ಚೆನ್ನಾಗಿ ಗೊತ್ತಿದೆ. ನೀನು ಅವರನ್ನ ಚೆನ್ನಾಗಿ ನೋಡ್ಕೊಂತೀನಿ ಹಾಗೆ ಹೀಗೆ ಅಂತ ನಾಟಕ ಮಾಡಿದೆ, ಈಗ ನೀನೇ ಉಲ್ಟಾ ಹೊಡಿತಿದ್ದೀಯಾ ಅಂತ ತಾಂಡವ್ ಬೈತಾರೆ. ಇಂಥ ಸಂಬಂಧ ನನಗೆ ಬೇಕಾಗೇ ಇಲ್ಲ ಅಂತ ತಾಂಡವ್ ಹೇಳಿದಾಗ ಶ್ರೇಷ್ಠಗೆ ಗಾಬರಿ ಆಗುತ್ತೆ. ತಾಂಡವ್ ಏನ್ ಮಾತನಾಡ್ತಿದ್ದೀಯಾ ನೀನು ಅಂತ ಶ್ರೇಷ್ಠ ಹೇಳ್ತಾರೆ. ತನ್ಮಯ್ ಪರಿಸ್ಥಿತಿಗೆ ಕಾರಣ ಶ್ರೇಷ್ಠ ಅಂತ ಗೊತ್ತಾದಾಗ ಬೈದು ಭಾಗ್ಯ ಕೆನ್ನೆಗೆ ಹೊಡಿತಾರೆ. ಹಾಗೆ ನಡೀತಾರೆ. ಹಾಗೆ ಇಂಥ ಸಂಬಂಧ ಬೇಡ ಅಂತ ತಾಂಡವ್ ಕೂಡ ಹೇಳ್ತಾರೆ ಶ್ರೇಷ್ಠಗೆ. ಹೌದು ಸ್ನೇಹಿತರೆ, ಹೀಗೆ ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೆಯೇ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ ಧಾರಾವಾಹಿಯ ಸಂಚಿಕೆಯನ್ನು ಈ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಲಾಗುವುದು. ಹಾಗೆಯೇ ಮತ್ತೊಂದು ಧಾರಾವಾಹಿಯ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.